ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಚಿಕ್ಕಬಳ್ಳಾಪುರದ ನಂದಿ ಜಾತ್ರೆಯು ಅತ್ಯಂತ ವಿಶೇಷ ಮತ್ತು ವಿಜೃಂಭಣೆಯಿಂದ ನಡೆಯುತ್ತದೆ. ಈ ನಂದಿ ಜಾತ್ರೆಯ ಪ್ರಯುಕ್ತ ಮಾರಾಟಕ್ಕೆ ಬಂದ ರಸುಗಳು ಹಾಗೂ ಜಾತ್ರೆಯ ಪೂರ್ವಭಾವಿ ಸಿದ್ಧತೆಯ ಒಂದು ನೋಟ ಇಲ್ಲಿದೆ ನೋಡಿ.
1.5ರಿಂದ ಹಿಡಿದು 2.5 ಲಕ್ಷ ಗಂಟ ತಂದಿದ್ದೀವಿ ಎತ್ತುಗಳು. ಸಾಮಾನ್ಯವಾಗಿ 2 ಲಕ್ಷದ ಆಜುಬಾಜು ಇರ್ತವೆ. ಎಂಟು ಜೊತೆ ಎತ್ತು ತಂದಿದ್ದೀವಿ ಅಣ್ಣ.
ವ್ಯಾಪಾರ ಹೆಂಗಾಯ್ತಣ್ಣ?
ವ್ಯಾಪಾರ ಇನ್ನು ಇವತ್ತಣ್ಣ ಬಂದಿರೋದು, ಇನ್ನೊಂದು 3 ದಿವಸ ಇದೆ ವ್ಯಾಪಾರ. ನಡಿಬೋದು, ಸಣ್ಣ ಪುಟ್ಟ ನಡೀತಾನೆ ಇದೆ ವ್ಯಾಪಾರ. ಇನ್ನು ನಾಳೆಯಿಂದ ಸ್ಟಾರ್ಟ್ ಆಗುತ್ತಣ್ಣ.
ನಿಮ್ಮ ಹೆಸರು?
ಗೋವಿಂದಪ್ಪ ಅಂತ.
ಯಾವೂರು?
ಅರಸನಹಳ್ಳಿ. ಗೋವಿಂದಪ್ಪ ಅಂತ. ನಾವೊಂದು ಎಂಟು ಜೊತೆ ಎತ್ತು ಕಟ್ಟಿದ್ದೀವಿ. ವರ್ಷ ವರ್ಷನೂ ಕಟ್ತೀವಿ ಹಳ್ಳಿಕಾರ್ ತಳಿನ. ವಿಶೇಷ ಏನು ಅಂದ್ರೆ, ವರ್ಷ ವರ್ಷ ಜಾಸ್ತಿ ಆಗ್ಬೇಕು ಅನ್ನೋದೇ ನಮ್ಮ ಆಸೆ. ಎಲ್ಲರೂ ಹಳ್ಳಿ ಹಳ್ಳಿಯಿಂದ ಒಂದೊಂದು ಸಣ್ಣ ಹಸುಗಳು, ಕರುಗಳು ಕಟ್ಕೊಂಡು ಎಲ್ಲ ದನಗಳನ್ನ ಮೇಯಿಸ್ಬೇಕು ಅಂತ ನಮ್ಮ ಆಸೆ.
ಅಣ್ಣ, ಈಗ ಅದೇ ಎಂಟು
ನಾನ್ ನಿಂತ್ಕೊಂಡ್ಲಾ?
ಅವ್ರು ಮಾತಾಡಿಸ್ತಾರೆ ಅವರೇ. ಏನ್ ರೇಟ್ ಹೇಳ್ತಾ ಇದ್ರೆ ಯಜಮಾನ್ರೆ ಅಂತ ಕೇಳ್ತಾರೆ.
ಕಲ್ದಿರೋಣ, ಅವ್ರು ಕೇಳ್ಕೊಂತಾರೆ. ನೀವೇ ತಲೆ ಮ್ಯಾಕ್ ಎತ್ತು ಅಂತ ಹೇಳೋದಕ್ಕ.
ಅದಕ್ಕೆ ಹೋಗಿ ನೋಡಲ್ ಕರಿತಾವ್ರೆ.
ಹಿಡ್ಕ ಇದು ಓದಿದ.
ಅದಕ್ಕೆ ಹೋಗಿ ನೋಡಲ್ ಕರಿತಾವ್ರೆ.
ಹಿಡ್ಕ ಇದು ಓದಿದ.
ಅಣ್ಣ, ಇಲ್ಲಿ ಹಂಗ್ ಬಾಣ ಕರುಗಳ ಹತ್ರಕ್ಕ.
ಇಲ್ಲ, ಇನ್ನ ಏನೋ ಮಾತಾಡ್ಬೇಕಲ್ಲ, ಇನ್ನ ತಗೊಳ್ಳೋದು.
ಕೆಲಸ ಇದೆ ಬಾ. ನಾನು ಗೋವಿಂದಣ್ಣ. ಹಾ, ಬಾ ಹಂಗೆ. ಅಲ್ಲ ಅಣ್ಣ, ಇಲ್ಲಿ ಹಂಗ್ ಬಾಣ ಅಂತ.
ಬೇಗ ಇಟ್ಕೊಬೇಕು, ಮೇವು ಹಾಕದಂದ್ರೆ ಒಂದು ನಿಲ್ಲಲ್ಲ, ಆಮೇಲೆ ಹೇಳ್ತೀನಿ.
ಒಂದ್ ಕಣ್ಣಿಕ ಬಾ. ಹಾಕು ಹಂಗ ಒಂದೊಂದ್ ಪನ್ನೆ ಹಾಕು, ಎಲ್ಲ ಹಾಕು, ಹಾಕಮ್ಮ.
ಲೇ, ಒದ್ರುಬಿಟ್ಟು ಹಾಕ್ರಲ್ಲಿ.
ಅವ್ನ ಹಾಕ್ಲಿಕ್ಕೆ ಕಲ್ದಿರ ಅಷ್ಟು ಮಾತ್ರ.
ಹಂಗ ಹಂಗ ಸುತ್ತಿ ಕಡೆ ಹುಲ್ಲು ಒದ್ರುಬಿಟ್ಟು ಹಾಕಲ್ಲ.
ಏ ಹೋದ್ರ ಪನ್ನೀರ್ ಹೋದ್ರ ಹಂಗೆ.
ಬರ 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 ಬರ, ಅದ್ರ ಬೇಡ, ಬಾರ ರಾಜ, ಬಾರ.
ಅದ್ ಮೂಗ್ರಾಣಿ. ಇವಾಗ ಏನ್ ಡ್ಯೂಟಿಗೆ ಬರ್ತಾ ಇರೋದ, ಏನ್ ಓದ್ತಾ ಇರೋದ?
ಬೆಳಗ್ಗೆ.
ಎಲ್ಲ ನಿಮ್ಮ.